ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. ರಾಜ್ಯ ಶಿಕ್ಷಣ ಇಲಾಖೆಯು PUC ಮತ್ತು ಎಸ್ ಎಲ್ ಸಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಸಿಹಿ ಸುದ್ದಿಯನ್ನ ನೀಡಿದ್ದು, ಅದರ ಕುರಿತು ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರಾದ್ರೂ ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಮತ್ತು PUC ಓದ್ತಿದ್ರೆ ಅಂತವರು ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ರಿ, ನಿಮಗೆ ತುಂಬಾ ಉಪಯುಕ್ತವಾಗಿರುವಂತಹ ವಿಡಿಯೋ ಆಗಿರುತ್ತೆ. ಜೊತೆಗೆ ನಿಮ್ಮ ಗೆಳೆಯರು ಯಾರಾದ್ರೂ ಎಸ್ ಎಲ್ ಸಿ ಮತ್ತು PUC ಓದ್ತಾ ಇದ್ರೆ ಅಂತವರಿಗೂ ಕೂಡ ಈ ವಿಡಿಯೋನ ಆದಷ್ಟು ಬೇಗನೆ ಶೇರ್ ಮಾಡ್ರಿ. ಬನ್ನಿ ಗೆಳೆಯರೆ, ಅದು ಏನು ಮಾಹಿತಿ ಅಂತ ನೋಡೋದಾದ್ರ ಇಲ್ಲಿ ನೋಡಬಹುದು, PUCಗೂ ಎಸ್ ಶೇಕಡ ಮೂವತ್ತ್ ಮೂರರ ಅಂಕ ನಿಗದಿ ಅಂತೇಳಿ ಇದೊಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಎಸ್ ಎಸ್ ಎಲ್ ಸಿ ಹಾಗೂ PUC ಉತ್ತೀರ್ಣತೆಗೆ ರಾಜ್ಯದಲ್ಲೂ ಕೇಂದ್ರ ಮಾದರಿ ಪರೀಕ್ಷಿಸಲು ಮುಂದಾಗಿರುವ ಶಿಕ್ಷಣ ಇಲಾಖೆ ಅಂತೇಳಿ, ಅಂದ್ರೆ ಕೇಂದ್ರದ ಮಾದರಿಯಲ್ಲಿ ಎಸ್ ಎಲ್ ಸಿ ಮತ್ತು PUC ಉತ್ತೀರ್ಣತೆಯನ್ನ ಪರಿಚಯಿಸಲು ಶಿಕ್ಷಣ ಇಲಾಖೆ ಮುಂದಾಗಿದೆ. ಪರೀಕ್ಷಾ ಪದ್ಧತಿಯಲ್ಲಿ ಮಹತ್ವವಾದಂತಹ ಬದಲಾವಣೆಗಳನ್ನ ಜಾರಿಗೆ ತರಲು ಕರಡು ನಿಯಮಾವಳಿಗಳನ್ನು ಕೂಡ ಈಗಾಗಲೇ ಪ್ರಕಟ ಮಾಡಿದೆ. ಅಭ್ಯರ್ಥಿಗಳು ಪರೀಕ್ಷೆಯಲ್ಲಿ ಪಾಸಾಗಲು ಲಿಖಿತ, ಆಂತರಿಕ ಮೌಲ್ಯಮಾಪನ ಹಾಗೂ ಪ್ರಾಯೋಗಿಕ ಪರೀಕ್ಷೆ ಸೇರಿ ಶೇಕಡಾ ಮೂವತ್ತ್ ಮೂರು ಅಂಕ ಸಾಕೆಂದು ಹಿಂದಿನ ನಿಯಮಗಳಿಗೆ ತಿದ್ದುಪಡಿ ಮಾಡಿದೆ ಅಂತ ಹೇಳಿದಾರೆ. ಅಂದ್ರೆ ಹಿಂದೆಲ್ಲ ಏನಾಕಿತ್ತು ಅಂದ್ರೆ ನೀವು ಎಸ್ ಎಲ್ ಸಿ ಮತ್ತು PUC ಅನ್ನ ಉತ್ತೀರ್ಣರಾಗಬೇಕಾಗಿತ್ತಂದ್ರ ಶೇಕಡಾ ಮೂವತ್ತೈದು ಅಂಕಗಳನ್ನ ಪಡೆದಿರ್ಬೇಕಾಗುತ್ತೆ. ಇದು ಲಿಖಿತ ಪರೀಕ್ಷೆಯಲ್ಲಾಗಿರ್ಬೋದು, ಆಂತರಿಕ ಮೌಲ್ಯಮಾಪನ ಪರೀಕ್ಷೆ ಆಗಿರ್ಬೋದು, ಹಾಗೆ ಪ್ರಾಯೋಗಿಕ ಪರೀಕ್ಷೆಯಲ್ಲೂ ಸೇರಿ ಒಟ್ಟು ಮೂವತ್ತೈದು ಅಂಕಗಳನ್ನ ಪಡೆದಿರ್ಬೇಕಾಗತ್ತೆ. ಆದ್ರೆ ಈ ವರ್ಷದಿಂದ ಬದಲಾವಣೆಗಳನ್ನ ಮಾಡಿ ನೀವು ಶೇಕಡಾ ಮೂವತ್ತ್ ಮೂರು ಅಂಕಗಳನ್ನ ಪಡೆದ್ರೆ ಸಾಕು, ನೀವು ಉತ್ತೀರ್ಣರಾಗ್ಬೋದು ಅಂತ ಹೇಳಿ ಹೇಳಿದ್ದಾರೆ. ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಜೊತೆಗೆ ಪ್ರಾಯೋಗಿಕ ಪರೀಕ್ಷೆಯಲ್ಲೂ ಕೆಲವು ಬದಲಾವಣೆಗಳನ್ನ ಮಾಡಿದಾರ. ಅದೇನಂತ ನೋಡೋದಾದ್ರ ಎಸ್ ಎಲ್ ಸಿ ಬಗ್ಗೆ ಫಸ್ಟ್ ಗೆ ಮಾಹಿತಿಯನ್ನ ನೋಡೋದಾದ್ರ, ಪ್ರತಿ ವಿಷಯದಲ್ಲಿ ಆಂತರಿಕ ಮೌಲ್ಯಮಾಪನದಲ್ಲಿ ಶೇಕಡ ಇಪ್ಪತ್ತೈದಕ್ಕೆ ಇಪ್ಪತ್ತು ಅಂಕ ಪಡೆದರೆ ಉಳಿದ ಶೇಕಡ ಹದಿಮೂರು ಅಂಕಗಳನ್ನ ಲಿಖಿತ ರೂಪದಲ್ಲಿ ಪಡೆದರೂ ಸಹ ವಿದ್ಯಾರ್ಥಿಗಳು ಉತ್ತೀರ್ಣರಾಗಬಹುದು ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಪ್ರತಿ ವಿಷಯದಲ್ಲಿ ಏನ ಇಂಟರ್ನಲ್ ಮಾರ್ಕ್ಸ್ ಗಳನ್ನ ನೀಡ್ತಾರೆ ಎಸ್ ಎಲ್ ಸಿ ಅಲ್ಲಿ, ಆವಾಗ ನಿಮ್ಗೆ ಇಪ್ಪತ್ತಕ್ಕೆ ಇಪ್ಪತ್ತು ಏನಾದ್ರೂ ಪಡ್ಕೊಂಡ್ರಂದ್ರ ನೀವು ಲಿಖಿತ ಪರೀಕ್ಷೆಯಲ್ಲಿ ಕೇವಲ ಹದಿಮೂರು ಅಂಕಗಳನ್ನ ಪಡೆದ್ರೆ ಸಾಕು, ನೀವು ಮೂವತ್ತ್ ಮೂರು ಅಂಕಗಳೊಂದಿಗೆ ಉತ್ತೀರ್ಣರಾಗಬಹುದು. ಇದೊಂದು ಖುಷಿ ವಿಚಾರ ಮತ್ತು ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗುವುದನ್ನ ತಪ್ಪಿಸುವುದಕ್ಕಾಗಿ ರಾಜ್ಯ ಶಿಕ್ಷಣ ಇಲಾಖೆ ಈ ನಿಯಮಗಳನ್ನ ಜಾರಿಗೊಳಿಸಿದೆ. ಅಲ್ಲದೆ ಒಟ್ಟಾರೆ ಆರು ವಿಷಯಗಳಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ನೀವು ಎರಡು ನೂರ ಆರು ಅಂಕಗಳನ್ನ ಗಳಿಸಿದ್ದಲ್ಲಿ, ಆಯಾ ವಿಷಯಗಳ ಒಟ್ಟು ಅಂಕಗಳಲ್ಲಿ ಶೇಕಡಾ ಮೂವತ್ತರಷ್ಟು ಅಂಕ ಪಡೆದಿದ್ದಲ್ಲಿ ಅಭ್ಯರ್ಥಿ ಉತ್ತೀರ್ಣರೆಂದು ಘೋಷಿಸಲಾಗುತ್ತದೆ ಅಂತ ಹೇಳಿದ್ದಾರೆ. ಅಂದ್ರೆ ಆರ್ನೂರ ಇಪ್ಪತ್ತೈದಕ್ಕೆ ಕೇವಲ ಆ ಎರಡು ನೂರ ಆರು ಅಂಕಗಳನ್ನ ಗಳಿಸಿದ್ರೆ ಸಾಕು, ನೀವು ಎಸ್ ಎಲ್ ಸಿ ಅನ್ನ ಉತ್ತೀರ್ಣರಾಗ್ಬೋದು. ಇದೊಂದು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಭರ್ಜರಿ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ದಯವಿಟ್ಟು ಯಾರಾದ್ರೂ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಈ ವಿಡಿಯೋನ ನೋಡ್ತಾ ಇದ್ರೆ ನಿಮ್ ಗೆಳೆಯರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ರಿ. ಹಾಗೆ ಈ ಮೊದಲ ಬಾರಿಗೆ ನೋಡ್ತಿರುವಂತವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನ PUC ಪರೀಕ್ಷೆ ಬಗ್ಗೆ ಮಾಹಿತಿಯನ್ನ ನೋಡೋದಾದ್ರ, ಅಭ್ಯರ್ಥಿಯು ಪ್ರತಿ ವಿಷಯದಲ್ಲಿ ಲಿಖಿತ ಪರೀಕ್ಷೆ ಹಾಗೂ ಆಂತರಿಕ ಮೌಲ್ಯಮಾಪನ ಅಥವಾ ಪ್ರಾಯೋಗಿಕ ಪರಿ- ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ ಮೂವತ್ತು ಅಂಕ ಪಡೆದು ಎಲ್ಲಾ ವಿಷಯಗಳಲ್ಲಿ ಒಟ್ಟಾರೆಯಾಗಿ ಶೇಕಡ ಮೂವತ್ತ್ ಮೂರು ಅಂಕಗಳನ್ನ ಪಡೆದಿದ್ದಲ್ಲಿ ಅಂತಹ ಅಭ್ಯರ್ಥಿಯನ್ನ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ ಎಂದು ಘೋಷಿಸಲಾಗುತ್ತದೆ ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಲಿಖಿತ ಪರೀಕ್ಷೆ, ಆಂತರಿಕ ಮೌಲ್ಯಮಾಪನ ಮತ್ತು ಪ್ರಾಯೋಗಿಕ ಪರೀಕ್ಷೆಗಳಲ್ಲಿ, ಅಂದ್ರೆ ಇಂಟರ್ನಲ್ ಮಾರ್ಕ್ಸ್ ಆಗಿರ್ಬೋದು, ನೀವು ಬರೆಯುವಂತ ಲಿಖಿತ ಪರೀಕ್ಷೆ ಆಗಿರ್ಬೋದು, ಹಾಗೆ ಏನಾದ್ರು ಪ್ರಾಯೋಗಿಕ ಪರೀಕ್ಷೆಗಳಲ್ಲಿ ಕನಿಷ್ಠ ಮೂವತ್ತು ಅಂಕಗಳನ್ನ ಪಡೆದು ಎಲ್ಲಾ ವಿಷಯಗಳಲ್ಲಿ ಒಟ್ಟಾರೆಯಾಗಿ ಶೇಕಡ ಮೂವತ್ಮೂರು ಅಂಕಗಳನ್ನ ಪಡೆದ್ರೆ ಸಾಕು, ನೀವು ಪಿಯುಸಿ ಪರೀಕ್ಷೆಯನ್ನ ಉತ್ತೀರ್ಣರಾಗಿದ್ದಾರೆ ಅಂತ ಹೇಳಿ ಘೋಷಿಸಲಾಗುತ್ತದೆ ಅಂತ ಹೇಳಿದ್ದಾರೆ. ಪ್ರಾಯೋಗಿಕ ಪರೀಕ್ಷೆಗೆ ಇಪ್ಪತ್ತು ಅಂಕ ಅಂತ ಹೇಳಿದ್ದಾರೆ. ಪ್ರಾಯೋಗಿಕ ಪರೀಕ್ಷೆಗೆ ಅಸ್ತಿತ್ವದಲ್ಲಿರುವ ಮೂವತ್ತು ಅಂಕಗಳ ಹಂಚಿಕೆಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಿದ್ದಾರೆ. ಅಂದ್ರೆ ಈಗೇನು ಮೂವತ್ತು ಅಂಕಗಳನ್ನ ನೀಡ್ತಾ ಇದ್ದಾರೆ ಪ್ರಾಯೋಗಿಕ ಪರೀಕ್ಷೆಗೆ, ಅದನ್ನು ಕೂಡ ಬದಲಾವಣೆ ಮಾಡಿ ಪ್ರಾಯೋಗಿಕ ಪರೀಕ್ಷೆಯಲ್ಲಿ ಇಪ್ಪತ್ತು ಅಂಕಗಳಿಗೆ ನಡೆಸಲಾಗುತ್ತದೆ. ಉಳಿದ ಹತ್ತು ಅಂಕಗಳಿಗೆ ಪ್ರತಿ ವಿಷಯದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಹಾಜರಾತಿಯನ್ನು ಹೊಂದಿರಬೇಕು. ಪ್ರಾಯೋಗಿಕ ವಿಷಯಕ್ಕೆ ನಿರ್ದಿಷ್ಟಪಡಿಸಿದ ಕನಿಷ್ಠ ಸಂಖ್ಯೆಯ ಪ್ರಯೋಗಗಳನ್ನ ನಿರ್ವಹಿಸಿರಬೇಕು. ಪ್ರಯೋಗಗಳನ್ನ ದಾಖಲಿಸಿ ವಿಷಯ ಉಪನ್ಯಾಸಕರಿಂದ ದೃಢೀಕರಿಸಿ ಸಲ್ಲಿಸಿರಬೇಕು ಎಂಬ ನಿಯಮವನ್ನ ರೂಪಿಸಲಾಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಹಿಂದೆಲ್ಲ ಏನ್ ಮಾಡ್ತಿದ್ದಾರೆ ಅಂದ್ರೆ ನಿಮ್ಮ ಪ್ರಾಯೋಗಿಕ ಪರೀಕ್ಷೆಗೆ ಮೂವತ್ತು ಅಂಕಗಳನ್ನ ನೀಡ್ತಾ ಇದ್ರು. ಆದ್ರೆ ಇನ್ನು ಮುಂದೆ ಆ ರೀತಿಯಲ್ಲ, ಪ್ರಾಯೋಗಿಕ ಪರೀಕ್ಷೆಗೆ ಇಪ್ಪತ್ತು ಅಂಕಗಳನ್ನ ನೀಡ್ತಾರ. ಹತ್ತು ಅಂಕಗಳನ್ನ ನೀವು ಪ್ರತಿ ವಿಷಯದಲ್ಲಿ, ಅಂದ್ರೆ ಪ್ರತಿ ಸಬ್ಜೆಕ್ಟ್ಗೂ ಕೂಡ ಶೇಕಡ ಎಪ್ಪತ್ತೈದರಷ್ಟು ಹಾಜರಾತಿಯನ್ನ ಹೊಂದಿರಬೇಕು. ಪ್ರತಿ ವಿಷಯಕ್ಕೂ ಕೂಡ ನೀವು ಅಟೆಂಡ್ ಆಗಿರ್ಬೇಕು ಎಪ್ಪತ್ತೈದು ಪ್ರತಿಶತ. ಆವಾಗ ನಿಮಗೆ ಹತ್ತು ಅಂಕಗಳನ್ನ ಹೆಚ್ಚುವರಿಯಾಗಿ ನೀಡಿ ಒಟ್ಟು ಮೂವತ್ತು ಅಂಕಗಳ ಇಂಟರ್ನಲ್ ಮಾರ್ಕ್ಸ್ ಅನ್ನ ಇಲ್ಲಿ ನೀಡ್ತಾ ಇದ್ದಾರೆ. ಇದು ಪಿ ಯು ಗೆ ಸಂಬಂಧಪಟ್ಟಂತೆ ಮತ್ತು ಎಸ್ ಎಲ್ ಗೆ ಸಂಬಂಧಪಟ್ಟಂತೆ ಪ್ರಮುಖವಾದಂತ ಅಪ್ಡೇಟ್ ಗಳಾಗಿರ್ತವೆ. ಇನ್ನು ಆ ಆಕ್ಷೇಪಣೆಗೂ ಕೂಡ ಅವಕಾಶವನ್ನ ನೀಡಿದ್ದಾರೆ. S L C P U C ಪರೀಕ್ಷಾ ತಿದ್ದುಪಡಿ ನಿಯಮಾವಳಿಗೆ ಸಂಬಂಧಿಸಿದಂತೆ ಕರಡು ನಿಯಮಾವಳಿಯನ್ನ ಪ್ರಕಟಿಸಿದೆ. ಶಾಲಾ ಆಡಳಿತ ಮಂಡಳಿಗಳು, ಸಂಸ್ಥೆಗಳು ಹಾಗೂ ಸಾರ್ವಜನಿಕರಿಂದ ಆಕ್ಷೇಪಣೆಗೆ ಆಹ್ವಾನಿಸಿದೆ. ಅವಧಿ ಮುಗಿದ ನಂತರ ಅಧಿಕೃತ ಜಾರಿಗೆ ಬರಲಿದೆ ಅಂತ ಹೇಳಿ ತಿಳಿಸಿದೆ. ಇನ್ನು ಮುಂದೆ ಅಧಿಕೃತವಾಗಿ ಇದೇ ಜಾರಿಗೆ ಬರಲಿದೆ. ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರಿಗೂ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಓದ್ತಿರುವಂತ ಎಲ್ಲಾ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಜೊತೆಗೆ ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ವಿಡಿಯೋನ ವೀಕ್ಷಣೆ ಮಾಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.